ರಬಕವಿ ಬನಹಟ್ಟಿ ತಾಲೂಕಿನ ಹೊಸೂರು ಗ್ರಾಮದಲ್ಲಿ ಅಂಜುಮನ್ ಎ ಇಸ್ಲಾಂ ಕಮಿಟಿ ಹಾಗೂ ಟಿಪ್ಪು ಸುಲ್ತಾನ್ ಯುವಕ ಸಂಘದ ವತಿಯಿಂದ ಪ್ರಥಮ ಸ್ವಾತಂತ್ರ್ಯ ಹೋರಾಟಗಾರ ಮೈಸೂರಿನ ಹುಲಿ ರಜತ್ ಟಿಪ್ಪು ಸುಲ್ತಾನ್ ರವರ 276ನೇ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಅತಿ ವಿಜೃಂಭಣೆಯಿಂದ ಆಚರಿಸಲಾಯಿತು.
ಈಗ ಟಿಪ್ಪು ಸುಲ್ತಾನ್ ಅಂತಂದರೆ ಬೇರೆ ಏನಿಲ್ಲ, ಒಂದು ವಿವಾದದ ಕೇಂದ್ರ ಬಿಂದು, ಒಂದು ವಿವಾದದ ದೊಡ್ಡ ಹುತ್ತ ಅಂತ ಹೇಳ್ಬೋದು. ಯಾವ ರೀತಿಯಾಗಿ ಟಿಪ್ಪು ಸುಲ್ತಾನನ್ನ ಬರೀ ಮುಸ್ಲಿಂ ಸಮುದಾಯಕ್ಕೆ ಸೇರಿದಂಥ ವ್ಯಕ್ತಿ ಅಂತ ಹೇಳಿ ಏನು ಪರಿಗಣಿಸಿದಾರೋ, ಅದೇ ರೀತಿಯಾಗಿ ಇನ್ನೊಬ್ಬರು ಸಮಾಜ ಸುಧಾರಕರಾಗಿರ್ತಕ್ಕಂಥ ಛತ್ರಪತಿ ಶಿವಾಜಿ ಮಹಾರಾಜರನ್ನು ಕೂಡ ಹಿಂದೂ ಧರ್ಮದ ಪ್ರತಿಪಾದಕ ಅಂತ ಹೇಳಿ ಬಿಂಬಿಸ್ತಾ ಬಂದಿದ್ದಾರೆ. ಅವೆರಡೂ ಕೂಡ ಸುಳ್ಳು. ಆವತ್ತಿನ ಕಾಲಘಟ್ಟದಲ್ಲಿ ಪ್ರಜಾಪ್ರಭುತ್ವ ಅಂತಕ್ಕಂಥದ್ದಿರಲಿಲ್ಲ. ಸಾಮ್ರಾಜ್ಯಶಾಹಿ ವ್ಯವಸ್ಥೆಯಲ್ಲಿ ತಮ್ಮ ರಾಜ್ಯವನ್ನು ವಿಸ್ತರಣೆ ಮಾಡಲಿಕ್ಕೆ, ತಮ್ಮ ರಾಜ್ಯವನ್ನು ಕಾಪಾಡಲಿಕ್ಕೆ ಯುದ್ಧ ಅನಿವಾರ್ಯವಾಗಿತ್ತು. ಮುಸ್ಲಿಂ ಮುಸ್ಲಿಂ ರಾಜ್ಯದ ಮೇಲಾಗಿರ್ಬೋದು, ಹಿಂದೂ ಹಿಂದೂ ರಾಜ್ಯದ ಮೇಲಾಗಿರ್ಬೋದು, ಯುದ್ಧ ಅನಿವಾರ್ಯವಾಗಿತ್ತು. ಅದು ಸರ್ವೇ ಸಾಮಾನ್ಯ ಆವತ್ತಿನ ಕಾಲಘಟ್ಟದಲ್ಲಿ ಅದಿತ್ತು, ಅದು ನಡೆದು ಹೋಗಿತ್ತು. ಆದರೆ ಇವತ್ತಿನ ಕೆಲವು ಕೋಮುವಾದಿಗಳು ಟಿಪ್ಪು ಸುಲ್ತಾನ್ ಮತಾಂಧ ಅಂತಕ್ಕಂಥದ್ದಾಗಿರ್ಬೋದು, ಶಿವಾಜಿಯವರು ಮುಸ್ಲಿಂ ವಿರೋಧಿ ಅಂತಕ್ಕಂಥ ಏನು ಈ ಹುನ್ನಾರವನ್ನು ರೂಪಿಸ್ತಾ ಇದ್ದಾರಲ್ಲ, ಅದರಿಂದ ಯುವ ಜನತೆ ಎಚ್ಚೆತ್ಕೊಳ್ಬೇಕು. ಅವ್ರು ಯಾರೂ ಕೂಡ ಮತಾಂಧರಾಗಿರಲಿಲ್ಲ. ಟಿಪ್ಪು ಸುಲ್ತಾನ್ ಅವರ ಆಡಳಿತದಲ್ಲಿ ಹಿಂದೂಗಳಿಗೆ ಅಗ್ರಗಣ್ಯ ಸ್ಥಾನವನ್ನು ಕೂಡ ನೀಡಿದ್ರು. ಅದೇ ರೀತಿಯಾಗಿ ಶಿವಾಜಿ ಅವರು ಕೂಡ ಮುಸಲ್ಮಾನರಿಗೆ ಅಗ್ರಗಣ್ಯ ಸ್ಥಾನವನ್ನು ಅವರ ಸಾಮ್ರಾಜ್ಯಶಾಹಿ ವ್ಯವಸ್ಥೆಯಲ್ಲಿ ನೀಡಿದ್ರು. ಅದೇ ರೀತಿಯಾಗಿ ಟಿಪ್ಪು ಅವರು ಯಾವುದೇ ಕಾರಣಕ್ಕೂ ಮತಾಂಧ ಆಗಿರಲಿಲ್ಲ. ಇವತ್ತೇನು ಸೃಷ್ಟಿ ಮಾಡ್ತಾ ಇದ್ದಾರೆ, ಟಿಪ್ಪು ಮತಾಂಧನಾಗಿದ್ದ, ಬಲಾತ್ಕಾರವಾಗಿ ಒತ್ತಾಯದಿಂದ ಹಿಂದೂ ಧರ್ಮದಲ್ಲಿರ್ತಕ್ಕಂಥ ಜನರನ್ನ ಇಸ್ಲಾಂ ಧರ್ಮಕ್ಕೆ ಮತಾಂತರಿಸಿದ ಅಂತಕ್ಕಂಥ ಪುರಾವೆಗಳನ್ನು ಕೊಡ್ತೀವಿ ಅಂತೇಳಿ ಸುಳ್ಳು ಏನು ಈ ಊಹಾಪೋಹಗಳನ್ನು ನಿಲ್ಲಿಸಿದ್ದಾರೆ, ಅದಕ್ಕೆ ಯಾವುದಕ್ಕೂ ಕೂಡ ತಲೆ ಕೊಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಈಗ ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ಈಗೇನು ಮರಾಠರು ನಾವು ಹಿಂದೂಗಳಂತೇನು ಹೇಳ್ಕೊತೀವಿ, ಇದೇ ಮರಾಠರು ಶೃಂಗೇರಿ ಪೀಠವನ್ನು ಧ್ವಂಸ ಮಾಡಿ ಎತ್ಕೊಂಡು ಹೋಗೋದಾಗ ಇದೇ ಹಜರತ್ ಟಿಪ್ಪು ಸುಲ್ತಾನ್ರವರು ಮರಾಠರೊಂದಿಗೆ ಯುದ್ಧವನ್ನು ಮಾಡಿ ಅದೇ ಶೃಂಗೇರಿ ಪೀಠವನ್ನು ಮರುಸ್ಥಾಪನೆ ಮಾಡಿದ್ದು ಅವರ ಧರ್ಮ ಸಂಸ್ಕೃತಿಗೆ ಒಂದು ಉದಾಹರಣೆ ಅಂತ ಹೇಳ್ಬೋದು. ಆ ನಿಟ್ಟಿನಲ್ಲಿ ಟಿಪ್ಪು ಅವರ ಜೀವನ ಚರಿತ್ರೆ ಬಹಳ ಒಂದು ರೋಚಕವಾದಂಥದ್ದು. ಇವತ್ತಿಗೂ ಕೂಡ ಅವರ ತಲೆಮಾರಿನವರು ಕೂಡ ಬದುಕ್ತಾ ಇದ್ದಾರೆ, ಎಲ್ಲೋ ಹಮಾಲಿಯನ್ನು ಮಾಡಿಕೊಂಡು ಮತ್ತೊಂದು ಮಾಡಿಕೊಂಡು. ಅದಕ್ಕಾಗಿ ಟಿಪ್ಪು ಅವರ ಜೀವನವನ್ನು ನಾವು ಆದರ್ಶವಾಗಿ ತೆಗೆದುಕೊಂಡು ಹೋಗಬೇಕು ಅಂಥೇಳಿ ನನ್ನ ನಿಜವಾಗ್ಲೂ ಮಾತಾಡಬೇಕು. ಇಷ್ಟೆಲ್ಲ ಸೇರಿರೋದು ಭಾಳ ಸಂತೋಷ. ನನ್ನ ವೈಯಕ್ತಿಕ ಕಾರ್ಯಕ್ರಮ ಒಂದಿದೆ, ಅದಕ್ಕೆ ನಾನು ಅಟೆಂಡ್ ಆಗಬೇಕಾಗಿದೆ. ಹೆಚ್ಚಿನ ಸಮಯವನ್ನು ನನ್ನ ಹೋರಾಟದ ಹೊರನಾಡಿ ಸಂತೋಷ್ ಅವರು ಚಿಕ್ಕೋಡಿಯಿಂದ ಬಂದಿದ್ದಾರೆ. ಮತ್ತು ಇನ್ನೊಂದು ವಿಚಾರ ಅಂತಂದರೆ, ನಿನ್ನೆ ಭಾಳ ತ್ವರಿತವಾಗಿ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದೀರಿ ಅನ್ಸುತ್ತೆ. ಬಹುಶಃ ನಿನ್ನೆ ಮಧ್ಯಾಹ್ನ ಈ ಕಾರ್ಯಕ್ರಮ ಮಾಡಬೇಕಂತ ಫೈನಲ್ ಮಾಡಿಕೊಂಡು ಮಧ್ಯಾಹ್ನ ನಂತರ ಇದನ್ನು ಆಯೋಜನೆ ಮಾಡಿಕೊಂಡು ಸಾಯಂಕಾಲ ಒಳಗಡೆ ಸೆಟ್ ಮಾಡಿದ್ರಿ.
ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಅಂಜುಮನ್ ಎ ಇಸ್ಲಾಂ ಕಮಿಟಿ ಅಧ್ಯಕ್ಷರಾದ ಆಯೂಬ್ ಖಾನ್ ಹೊರಟ್ಟಿ, ಕಾರ್ಯಕ್ರಮದ ಮುಖ್ಯ ಉಪನ್ಯಾಸಕರಾಗಿ ಭೀಮಪುತ್ರ ಸಂತೋಷ್ ದೊಡ್ಡಮನಿ, ಮುಖ್ಯ ಅತಿಥಿಯಾಗಿ ಅಂಬೇಡ್ಕರ್ ಸೇನೆ ಉತ್ತರ ಕರ್ನಾಟಕ ಅಧ್ಯಕ್ಷರಾದ ಶಿವಲಿಂಗ ಗೊಂಬಿಗುಡ್ಡ, ಅತಿಥಿಗಳಾಗಿ ಹಾರೂನ್ ಸಾಂಗ್ಲಿಕರ್, ಬಸು ಶಿರೋಳ್, ಹಾರೂನ್ ಬೇವೂರ್, ಇರ್ಷಾದ್ ಮೋಬಿನ್, ಶಿವಾನಂದ ಕಾಂಬ್ಳೆ ಹಾಗೂ ಇನ್ನಿತರ ಗಣ್ಯರು ಉಪಸ್ಥಿತರಿದ್ದರು. ವರದಿ ರಮೇಶ್ ಕಾಂಬ್ಳೆ.
शहर मैसूर टीपू सुल्तान की, शहर मैसूर टीपू सुल्तान की।
ನಿರ್ಭೀತಿ, ನಿಷ್ಪಕ್ಷಪಾತ, ನಿಖರವಾದ ಸುದ್ದಿಗಳಿಗಾಗಿ ನೀವು ನೋಡ್ತಾ ಇರಿ UK TV Karnataka. ಇದು ನಿಮ್ಮ ಧ್ವನಿ. ಇನ್ನು ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಧನ್ಯವಾದಗಳು.